ನಮಸ್ಕಾರಪ್ಪ ನನ್ನ ಎಲ್ಲ ರೈತ ಬಾಂಧವರಿಗೆ. ಕಡಿಮೆ ರೇಟ್ ಒಳಗೆ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಯಾರಾದ್ರು ಹುಡುಕ್ತಾ ಇದ್ರೆ, ವನಶ್ರೀ ಟ್ರೇಡಿಂಗ್ ಕಂಪ್ನಿ ಬದಾಮಿ, ಇಲ್ಲಿ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಅದ ನೋಡ್ರಿ. ಅಗದಿ ಕಡಿಮೆ ರೇಟ್ ಒಳಗೆ ಹಳೆ ಟ್ರ್ಯಾಕ್ಟರ್ ಅದಾವು, ಹೊಸ ಟ್ರ್ಯಾಕ್ಟರ್ ಅದಾವು. ಯಾರಾದ್ರೂ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ನೋಡಕ್ಕೆ ಕುಂತಿದ್ರೆ ಅನುಕೂಲ ಆಗುತ್ತೆ. ಬದಾಮಿ ಸುತ್ತಮುತ್ತಲಿರೋ ರೈತರಿಗೆ ಒಂದಿಷ್ಟು ಕಲೆಕ್ಷನ್ ಅದ ನೋಡ್ರಿ. ಮಹೇಂದ್ರ, ಸೋನಾಲಿಕಾ, ಐಸರ್, ಮ್ಯಾಸಿ ಎಲ್ಲ ಗಾಡಿ ಅದಾವ. ಓಲ್ಡ್ ಗಾಡಿನೂ ಅದಾವು, ಹೊಸ ಗಾಡಿನೂ ಅದಾವು. ಕಡಿಮೆ ರೇಟ್ ಒಳಗೆ ಅಂತಂದ್ರೆ ಓಲ್ಡ್ ಮಾಡಲ್ ಗಾಡಿನೂ ಅದಾವು. ಅಗದಿ ರೀಸನೇಬಲ್ ರೇಟ್ ಒಳಗೆ ಕೊಡ್ತಾರೆ. 45, 50, 35 HP ಎಲ್ಲ ಗಾಡಿ ಅದಾವು, ಎಲ್ಲ ಕಂಪ್ನಿಯೂ ಅದಾವು. ಮತ್ತು ಮಿನಿ ಟ್ರ್ಯಾಕ್ಟರ್ನೂ ಐತಿ ನೋಡ್ರಿ. ಒಂದು ಸ್ವರಾಜ್ ಕೂಡ ಐತಿ. ಯಾರಿಗಾದ್ರು ಬೇಕಾದ್ರೆ ಹೋಗಿ ವನಶ್ರೀ ಟ್ರೇಡಿಂಗ್ ಕಂಪ್ನಿ ವಿಸಿಟ್ ಮಾಡಿರಿ, ಗಾಡಿ ಪರ್ಚೇಸ್ ಮಾಡಿರಿ. ಮತ್ತು ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ ಫ್ರೆಂಡ್ಸ್. ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ.